Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ಬರ್ತ್ಡೇ ಬಜೆಟ್ ಬಗ್ಗೆ ನೀವು ಕೇಳಿದ್ರಲ್ಲ, ಆ್ಯಸ್ ವೆಲ್ ನನ್ನ ಡೈಲಿ ರೊಟೀನ್ನ ನಿಮ್ಮ ಹತ್ರ ತೋರಿಸ್ತಾ ಇದ್ದೀನಿ. ಬನ್ನಿ, ಏನೇನಾಗುತ್ತೆ ಅಂತ ನಾನು ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ ವ್ಲಾಗ್ನ ಆಲ್ರೆಡಿ. ಸೊ ಈಗೀಗ ನನಗೆ ವ್ಲಾಗ್ ಮಾಡ್ಕೊಳ್ಳೋಕ್ಕೇನೂ ತೊಂದರೆ ಇಲ್ಲ, because ಒಳ್ಳೆ ಗಾಳಿ, ಬೆಳಕು ಎಲ್ಲ ಚೆನ್ನಾಗಿದೆ. ಈ ವಿಂಟರಲ್ಲಿ ಸಮ್ಟೈಮ್ಸ್ ನಮ್ಗೆ ಏನಾಗ್ತಿತ್ತು ಪ್ರಾಬ್ಲಮ್ ಅಂದರೆ ಇದು ಎಲ್ಲ ಯೂಟ್ಯೂಬರ್ಸು ಫೇಸ್ ಮಾಡ್ತಾರೆ. ಒಂದೊಂದು ಸರಿ ವಿಡಿಯೋ ಮಾಡ್ಕೊಬೇಕಾದ್ರೆ ಬೆಳಗ್ಗೆ ಬೆಳಗ್ಗೆನೇ ಕತ್ಲು ಕತ್ಲು ಥರ ಇರುತ್ತೆ, ವಿಡಿಯೋ ಮಾಡೋಕ್ಕೆ ಮನಸ್ಸೇ ಬರಲ್ಲ ವಿಂಟರಲ್ಲಿ ಯೂಶ್ವಲಿ. ಬಟ್ ಇವಾಗ ಓಕೆ, ಬಿಸಿಲು ಬರ್ತಾ ಇದೆ. ಒಂದು ವಾರದಿಂದ ಬಿಸಿಲೇ ನೋಡಿರಲಿಲ್ಲ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಈಗ ಒಂದು 3-4 ಡೇಸಿಂದ ಒಳ್ಳೆ ಬಿಸಿಲು ಬರ್ತಾಯಿದೆ. ಸೊ ವಿಡಿಯೋ ಮಾಡ್ಕೊಳ್ಳೋಕ್ಕೂ ಪರ್ಫೆಕ್ಟು ಬೆಳಕು ಈಗ ಬರ್ತಿದೆ ಅಂತ ಹೇಳ್ಬೋದು ನಿಜವಾಗ್ಲೂ. ನನಗೆ ಬೆಳಗ್ಗೆ ಟೈಮು ಬಿಸಿನೀರು ಕುಡಿಯೋ ಅಭ್ಯಾಸ ಇದೆ, ಹಾಗಾಗಿ ಅದು ಸ್ಪೆಷಲಿ ನಾನು ವಿಂಟರಲ್ಲೆಲ್ಲ ನಾನು ರಿಸ್ಕೇ ತೊಗೊಳ್ಳಲ್ಲ ಬಿಡಿ. ಬೇರೆ ನೀರೆಲ್ಲ ಟ್ರೈ ಮಾಡಿಬಿಟ್ಟು ಒಂದು ಸರಿ ಕೆಮ್ಮು ಬಂತು ಅಂದರೆ ಮತ್ತೆ ನನಗೆ ಅದು ತಡ್ಕೊಳಕ್ಕಾಗಲ್ಲ. ಹಾಗಾಗಿ ಯಾಕೆಂದರೆ ವಿಂಟರಲ್ಲಿ ಒಂದೊಂದು ಸರಿ ನೀರು ಚೇಂಜ್ ಆಗುತ್ತೆ, ಅಥವಾ ಕ್ಲೋರಿನ್ ವಾಟರ್ ಏನಾದ್ರು ಮಿಕ್ಸ್ ಆಗಿದ್ದರೆ ಫುಲ್ಲು ಕೆಮ್ಮಾಗ್ಬಿಡುತ್ತೆ. ಹಾಗಾಗಿ ನಮ್ಮನೇದು ಯಾವತ್ತೂ ನನ್ಗೆ ಹಂಗೆ ಆಗಿಲ್ಲ. ಆದರೆ ನಾನು ಸೇಫರ್ ಸೈಡಲ್ಲಿ ಯಾವಾಗ್ಲೂ ಬಿಸಿನೀರು ವಿಂಟರಲ್ಲಿ ಸ್ವಲ್ಪ ಬಿಸಿನೀರು ಕುಡಿತೀನಿ, ಬೆಚ್ಚಗಿರುತ್ತೆ ಅಂತ ಹೇಳ್ಬಿಟ್ಟು ಕುಡಿತೀನಿ. ಈಗ ಬೆಳಗ್ಗೆ ತಿಂಡಿಗೆ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ. ನಾವು ಪಾಪುನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದ ಮೇಲೆ ನಾವು ತಿಂಡಿ ಸ್ಟಾರ್ಟ್ ಮಾಡೋದು. Because ನಮಗೆ ಬೆಳಗ್ಗೆ ಅವಳನ್ನ ಸ್ಕೂಲಿಗೆ ಕಳ್ಸೋದೇ ದೊಡ್ಡ ಹೆಕ್ಟಿಕ್ ನಿಜವಾಗ್ಲೂ. ನಿಮಗೆ ಗೊತ್ತಿರುತ್ತೆ ಸಣ್ಣ ಸಣ್ಣ ಮಕ್ಕಳಿರೋರ ಮನೇಲಿ ಬೆಳಗ್ಗೆ ಹೆಂಗಿರುತ್ತೆ ಅಂತ. ಯಾರು ಮಾತಾಡ್ಸ್ಬಿಟ್ರೆ ಉಯ್ಯ್ ಅಂತ ಅವ್ರ ಮೈ ಮೇಲೆ ಹೋಗೋಣ ಅಂತ ಅನಿಸ್ತಿರುತ್ತೆ. ಅಂದರೆ ತುಂಬ ಹಠ ಮಾಡ್ತಾರೆ ಒಂದೊಂದು ಸರಿ ಜುಟ್ಟು ಹಾಕ್ಸ್ಕೊಳ್ಳೋಕ್ಕೆ, ಬಟ್ಟೆ ಹಾಕ್ಕೊಳ್ಳೋಕ್ಕೆ. ಒಂದೊಂದು ದಿನ ಒಂದೊಂದು ಥರ ರೊಟೀನು ಮಕ್ಕಳದು, ನಿಜವಾಗ್ಲೂ ಗೆಸ್ಸೇ ಮಾಡೋಕ್ಕಾಗಲ್ಲ. ನಮ್ಮ ಈ ಮದರ್ಸ್ ಮೂಡ್ಗಳಂತೂ ಪ್ರೆಡಿಕ್ಟೇ ಮಾಡೋಕ್ಕಾಗಲ್ಲ. ಸಮ್ಟೈಮ್ಸ್ ಅವಳು ಹೆಂಗೆ ಅನ್ನೋ ನನಗೆ ಅಡ್ಜಸ್ಟ್ ಆಗಿರ್ತಾಳೆ, ಸಮ್ಟೈಮ್ಸ್ ನಮ್ಮ ಅಮ್ಮನೇ ಬೇಕಂತ ಡಿಮ್ಯಾಂಡ್ ಮಾಡ್ತಾಳೆ. ಅಂದರೆ ಅವರು ತಿನ್ಸೋದ್ರಿಂದ ಹಿಡಿದು ಬಟ್ಟೆ ಹಾಕೋದ್ರಿಂದ ಹಿಡಿದು ಯೂನಿಫಾರ್ಮು, ಸ್ನಾನ ಆದಮೇಲೆ ಅವಳಿಗೆ ಹಿಂಗೆ ಎತ್ಕೊಂಡು ಬರೋದು ಮೇಲಿಂದ ಕೆಳಗೋರ್ಗು, ಆಮೇಲೆ ಬಿಟ್ಟು ಬರೋದು, ಎತ್ಕೊಂಡೇ ಬಿಟ್ಟು ಬರಬೇಕು ಅಂತ ನಮ್ಮ ಅಮ್ಮನ ತುಂಬ ಡಿಮ್ಯಾಂಡ್ ಮಾಡ್ತಾಳೆ ಸಮ್ಟೈಮ್ಸ್. ಸಮ್ಟೈಮ್ಸ್ ನನ್ನ ಜೊತೆಗೆ ಆರಾಮಾಗಿ ಬರ್ತಾಳೆ. ಹಾಗೆ ಅವಳ್ದು ಏನಂತಲೇ ಒಂದೊಂದು ಸರಿ ಒಂದೊಂದು ರೊಟೀನ್ ಇರುತ್ತೆ, ಅದ್ರ ತಕ್ಕನಂಗೆ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಅಷ್ಟೇ. ಒಂದೊಂದು ಸರಿ ಕಾರಲ್ಲಿ ಹೋಗೋಣ ಅಂತಾಳೆ, ಒಂದೊಂದು ಸರಿ ಬೈಕಲ್ಲಿ ಹೋಗೋಣ ಅಂತಾಳೆ ನಮ್ಮ ಸೋಮುಗೆ, ಒಂದೊಂದು ಸರಿ ಇಲ್ಲ ನೀನು ಎತ್ಕೊಂಡೇ ಹೋಗು ಅಂತಾಳೆ, ಒಂದೊಂದು ಸರಿ ಸೈಕಲ್ ಕೇಳ್ತಾಳೆ, ಅವಳದು ಪುಟಾಣಿದೊಂದು ಸೈಕಲ್ ಇದೆ ಅದ್ರಲ್ಲಿ ಬೇಕು ಅಂತಾಳೆ. ನಮ್ದು ಇದರಲ್ಲೆಲ್ಲ ನಾವು ಹೆಂಗೋ ಬುಡುಕಂತ ಪ್ರೇಯರ್ಗೆ ಹೋಗಿ ನಿಂತರೆ ಸಾಕಪ್ಪ ನಾವು ಅನ್ನೋ ಥರ. ಅಂದರೆ she is still small ಅಲ್ಲ, ಅವಳಿಗೊಂಥರ ಹಂಗೆ ಪ್ಯಾಂಪರ್ ಮಾಡಿಬಿಟ್ಟು ಮಾಡಿಬಿಟ್ಟು ಏನಾಗಿದೆ ಇವಾಗ ಎಲ್ಲದನ್ನು ಅವಳಿಗೆ ಹೆಂಗೆ ಬೇಕು ಹಾಗೆ ಡಿಮ್ಯಾಂಡ್ ಮಾಡಿಬಿಟ್ಟು ಕೇಳ್ತಾಳೆ ಆ ರೀತಿ. ಬಟ್ ನಾವು ಯಾವಾಗಲೂ ಸ್ವಲ್ಪ ಬೈಕೆಲ್ಲ ಪ್ರಿಫರ್ ಮಾಡಲ್ಲ ಸೋಮು, ಬೈಕಲ್ಲೆಲ್ಲ ಅವಳನ್ನ ಜಾಸ್ತಿ ಎಲ್ಲೂ ಕರ್ಕೊಂಡು ಹೋಗೂ ಇಲ್ಲ ಬಿಡಿ. ಇಲ್ಲಿಂದ ಸ್ಕೂಲು, ಸ್ಕೂಲಿಂದ ಇಲ್ಲಿಗೆ ಯಾವಾಗೋ ವೀಕಲ್ಲಿ ಒಂದು ಸರಿ ಅಷ್ಟೇ. ಅದರ್ವೈಸ್ ಅವಳದು ಪುಟಾಣಿದೊಂದು ಸೈಕಲ್ ಇದೆ, ಅದರಲ್ಲಿ ಕರ್ಕೊಂಡೋಗ್ಬಿಟ್ಟು ಬಿಡ್ತೀವಿ. ಹಂಗೆ ಅವಳು ಹಠ ಮಾಡಿದ್ರೆಲ್ಲ ಪದೇ ಪದೇ ಎತ್ಕೊಂಡು ಕೂರೋಕ್ಕಾಗಲ್ಲ ನಾವಲ್ವಾ, ಆ ಥರ. ಆಮೇಲೆ ಪಾಪು ಬರ್ಡೇ ಆಗಿದ್ದು ಒಂದು ವಿಡಿಯೋದಲ್ಲಿ ಮೇಜರಾಗಿ ನನಗೆ ಬಂದಿರೋ ಕ್ವೆಶನ್ಸ್ ಏನಂತ ಹೇಳಿದ್ರೆ, ನಾನು ಹೇಳಿದ್ದೆ ಬಜೆಟ್ ಎಷ್ಟಾಯಿತು ಅಂತ ನಿಮಗೇನಾದರೂ ಬೇಕು ಡೀಟೇಲ್ಸ್ ಅಂತ ಹೇಳಿದ್ರೆ ನೀವು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ ಅಂತ ತುಂಬ ಜನ ಕೇಳಿದ್ರಿ. ಈವನ್ ಇನ್ಸ್ಟಾಗ್ರಾಮಲ್ಲೂ ಕೂಡ ಕೇಳಿದ್ರಿ, ನೀವು ಮನೆಯಲ್ಲೇ ಮಾಡಿರೋದಲ್ವಾ, ಸೊ ಏನು ಡಿಫ್ರೆನ್ಸ್ ಬರುತ್ತೆ ಮನೇಲಿ ಮಾಡೋದಕ್ಕೂ ಹಾಲಲ್ಲಿ ಮಾಡೋದಕ್ಕೂ ಏನು ಡಿಫ್ರೆನ್ಸ್ ಬರುತ್ತೆ ಹೇಳಿ ಅಂತ ಸ್ವಲ್ಪ ನನಗೆ ಕೇಳ್ತಾನೆ ಇದ್ರಿ. ಹಾಗಾಗಿ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ನಾನು ಮಾಡ್ತಾಯಿದ್ದೀನಿ. ಏನಂದರೆ ನಿಮಗೆ ಮನೇಲಿ ಮಾಡೋದು ಒಂದು ಸ್ವಲ್ಪ ರಿಸ್ಕಿ ಜಾಬ್ ಅದು, ಆಯಿತಾ. ನೀವು ಎಲ್ಲರನ್ನೂ ಎಲ್ಲದನ್ನು ನೀವು ಸಾರ್ಟ್ ಮಾಡೋ ಅಷ್ಟರಲ್ಲಿ ಸ್ವಲ್ಪ ರಿಸ್ಕಿ ಜಾಬು. ಒಂಚೂರು ಜಾಗ ಎಲ್ಲ ಚೆನ್ನಾಗಿದ್ದರೆ ಓಕೆ, ಎಲ್ಲ ಕಂಫರ್ಟಬಲಾಗಿ ಮಾಡ್ಬೋದು. ದೊಡ್ಡ ಮನೆ ಆಗಿ ದೊಡ್ಡ ಜಾಗ ಆ ಥರದ್ದೆಲ್ಲ ಇದ್ದಾಗ ನಿಮಗೆ ಅದೆಲ್ಲ ಏನು ಅಷ್ಟೊಂದು ಪ್ರಾಬ್ಲಮ್ ಅನಿಸಲ್ಲ. ಬಟ್ ನಾವು ಹಾಲಲ್ಲಿ ಏನಕ್ಕೆ ಪ್ರಿಫರ್ ಮಾಡಲ್ಲ ಅಂದರೆ, ನಮಗೆ ನಮ್ಮದು ಕ್ರೌಡ್ ಏನಂದರೆ ನಾನು ತುಂಬ ಕ್ಲೋಸು ಸರ್ಕಲ್ನ ನಾನು ಕರೆಯೋದು, ಓಕೆನಾ. ಬರ್ಡೇಗೆ ನಾನು ಹಾಲಲ್ಲೆಲ್ಲ ಮಾಡಿದಾಗ ಎಲ್ಲರನ್ನೂ ಇನ್ವೈಟ್ ಮಾಡ್ತೀನಿ. ಬಟ್ ಮನೇಲಿ ನಾನು ಮಾಡುವಾಗ ತುಂಬ ಕ್ಲೋಸ್ ಸರ್ಕಲಲ್ಲಿ ಯಾರು ಇರ್ತೀವಲ್ವ ಅವ್ರಿಗೆ ನಾನು ಇನ್ವೈಟ್ ಮಾಡ್ತೀನಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸು. ಆಮೇಲೆ ಏನಂದರೆ ನನಗೆ 5 ವರ್ಷದವರೆಗೂ ಅವಳಿಗೇನು ಹಾಲಿಂದು ಅಷ್ಟೊಂದೆಲ್ಲ ಗ್ರ್ಯಾಂಡಾಗಿ ಮಾಡಬೇಕು ಅನ್ನೋದು ನನಗೆ ಐಡಿಯಾ ಇಲ್ಲ. ನೀವು ಅವಳನ್ನ ಫಸ್ಟ್ ಇಯರಿಂದ ನೋಡಿದರೆ ಅವಳ ಬರ್ಡೇಸ್ ಎಲ್ಲ ಒಂಥರ ಗ್ರಾಫ್ ಥರನೇ ಇರೋದು. ಫಸ್ಟ್ ಇಯರು ಸುಮ್ಮನೆ ಹಾಲಲ್ಲಿ, ನಮ್ಮದು ಮನೆ ಇದೆಯಲ್ಲ, ಮನೆ ಒಳಗಡೆ ಹಾಲಲ್ಲಿ ಪುಟಾಣಿದೊಂದು ಮಾಮೂಲಿ ಇದರಲ್ಲೇ ಮಾಡಿದ್ದು ಅವಳ ಬರ್ಡೇನ. ಅದು ನಾನು ತುಂಬ ಕ್ಲಿಯರಾಗಿ ಹೇಳಿದ್ದೆ. ಅಂದರೆ ಸಣ್ಣ ಮಕ್ಳಿಗೇನು ಗೊತ್ತಾಗಲ್ಲ, ದೊಡ್ಡ ದೊಡ್ಡ ಹಾಲಲ್ಲಿ ಮಾಡಿಬಿಟ್ಟು ಅವ್ರದ್ದು ಅಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದು ಬಿಟ್ಟರೆ ನಾನ್ ವೆಜ್ ಪಾರ್ಟಿ ಅವೆಲ್ಲ ಅಷ್ಟು ಸಣ್ಣ ಮಕ್ಳಿಗೆ ಏನೂ ಇದಲ್ಲ, ನಮ್ಮ ಮೆಮೊರೀಸ್ ಅಷ್ಟೇ ಅವೆಲ್ಲ ಏನಿದ್ರು. ಬಟ್ ಅವ್ರಿಗೂ ಒಂದು ಏಜ್ ಕ್ರಾಸ್ ಆಗ್ತಾ ಆಗ್ತಾ, ಅಂದರೆ 2 ಇಯರ್ಸ್ ಕ್ರಾಸ್ ಆಗ್ತಾ ಆಗ್ತಾ ಬರ್ಡೇ, ಆಮೇಲೆ ಕೇಕು, ಆ ಲೈಟಿಂಗ್ಸು ಅದೆಲ್ಲ ಅವರು ಅವಾಗ ರೆಕಗ್ನೈಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. So end of the day ಅದೆಲ್ಲ ಅವ್ರವ್ರ ಕಂಫರ್ಟಬಲು, ಯಾರಿಗೂ ನಾವು ಮಾಡಬೇಡಿ ಅಂತಲೂ ಹೇಳೋಕ್ಕಾಗಲ್ಲ, ಮಾಡಿ ಅಂತಲೂ ಹೇಳೋಕ್ಕಾಗಲ್ಲ. ಸೊ ನಮ್ಮದು ನಾವು ಮನೆಯಲ್ಲೇ ಮಾಡಿರೋದು ಇದುವರೆಗೂ. ಅವಳಿಗೆ ಇವಾಗ 3ನೇ ವರ್ಷದ ಬರ್ಡೇವರೆಗೂ ನಾವು ಅವಳಿಗೆ ಮನೆಯಲ್ಲೇ ಮಾಡಿರೋದು.
ಸೊ ಬಜೆಟಲ್ಲಿ ಯಾವುದೇ ರೀತಿ ಕಮ್ಮಿ ಅನ್ನೋ ಥರ ಏನಿಲ್ಲ ಇವರೇ, ಎಲ್ಲನೂ ಜಾಸ್ತಿನೇ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಮನೇಲಿ ಮಾಡುವಾಗ ನಮಗೆ ಒಂದು ಹಾಲಿಗೆ ನೀವೊಂದು ಪೇ ಮಾಡಿರಲ್ಲ, ಅಷ್ಟು ಬಿಟ್ಟರೆ ಊಟದ್ದೆಲ್ಲ ಮಾಮೂಲಿ ನೀವು ಎಷ್ಟು ಜನಕ್ಕೆ ಕರಿತೀರ ಅಷ್ಟು ಜನಕ್ಕೆ ನೀವು ಊಟದ್ದೆಲ್ಲ ಇಲ್ಲೂ ಅಷ್ಟೇ ಆಗುತ್ತೆ. ಇನ್ಫ್ಯಾಕ್ಟ್ ಇಲ್ಲಿ ನಿಮಗೆ ಹಾಲಲ್ಲಾದರೆ ನಿಮಗೆ ಬರೀ ನೀವು ಊಟಕ್ಕೆ ದುಡ್ಡು ಕೊಡ್ತೀರಾ, ಹಾಲ್ ಫ್ರೀ ಆದರೂ ಇರುತ್ತೆ. ಇಲ್ಲಿ ನೀವು ಎಲ್ಲದಕ್ಕೂ ಎಕ್ಸ್ಟ್ರಾನೇ ದುಡ್ಡು ಕೊಡ್ತಾ ಇರ್ತೀರ ಅಲ್ವಾ. ಈಗ ಒಂದು let's say ನಮ್ಮದು ಹೇಗೆ ಅಂತ ಹೇಳಿದ್ರೆ, ಇವಾಗ ಎಲ್ಲ ಕಸ್ಟಮೈಸ್ಡ್ ಫುಡ್ಡು, ನಮ್ಮದು ಮೆನ್ಯೂ ಏನಿರುತ್ತಲ್ವ ಎಲ್ಲನೂ ಕಸ್ಟಮೈಸ್ಡು. ಸೊ ಒಂದೊಂದು ಊಟಕ್ಕೆ ಒಂದೊಂದು ರೀತಿ ಇರುತ್ತೆ. ನೀವು ಹಾಲಲ್ಲಾದರೆ ಏನಾಗುತ್ತೆ ಹೇಳಿ, ಅವ್ರೇನು ಲೀಸ್ಟ್ ಕೊಡ್ತಾರೋ ಅದನ್ನು ನೀವು ಓಕೆ ಅಂತ ಹೇಳಿರ್ತೀರ. ಬಟ್ ಇಲ್ಲಿ ಹಂಗಾಗಲ್ಲ. ಮನೇಲಿ ನಾವು ಮಾಡುವಾಗ ಏನಾಗುತ್ತೆ, ನಮ್ಮದು ಕ್ರೌಡ್ ಇದ್ದಿದ್ದು 60 ಪೀಪಲ್ ಅಂತ ನಾವು ಹೇಳಿ, 60 to 70 people ಅಂತ ಹೇಳಿದ್ದು. 60 ಪೀಪಲ್ ಅಂತೂ ಬಂದಿದ್ದರು ಆರಾಮ್ಸೆ. ನಮ್ಮ ಮನೇಲಿ ಏನೂ ಊಟ ಉಳಿಯೋದಿಲ್ಲ, ಲಾಸ್ಟಿಗೆ ಉಳಿಯೋದು ಒಂದೇ ಅನ್ನ. ಅನ್ನ ಅವ್ರು ಜಾಸ್ತಿ ತೊಗೊಂಡು ಬಂದಿರ್ತಾರೆ, ಅನ್ನ ಬಿಟ್ಟರೆ ಇನ್ಯಾವ ಐಟಮ್ಸು ಉಳ್ದಿರಲಿಲ್ಲ ಅವತ್ತು. ಆ ರೀತಿ 60 ಕ್ರೌಡ್ ಅಂತೂ ಬಂದೇ ಬರುತ್ತೆ ಮನೆಯೊಳಗೆ. ಅಂದರೆ ನಮ್ಮದು ಬೇಸ್ಮೆಂಟಲ್ಲಿ ನಾವು ಅರೇಂಜ್ ಮಾಡಿದಾಗ. ಸೊ ಅಲ್ಲಿಗೆ ನೀವು ಕಸ್ಟಮೈಸ್ ಫುಡ್ ಮಾಡಿದಾಗ ನಿಮಗೆ 300 ರುಪೀಸ್ ಒಂದು ಪ್ಲೇಟ್ಗೆ ಬೀಳುತ್ತೆ. ನೀವು 300 ರುಪೀಸ್ ಅಂತ ಹೇಳಿದರೆ ನಿಮ್ಗೆ ಎಷ್ಟಾಗತ್ತೆ ನೀವು ಲೆಕ್ಕ ಹಾಕಿ, ಒಂದು ಊಟಕ್ಕೆ ಎಷ್ಟಾಗತ್ತೆ ಅಂತ ನೀವು ಲೆಕ್ಕ ಹಾಕಿ, ಓಕೆನಾ? 60 ಪೀಪಲ್ಗೆ ಅಂತ ನೀವು ಲೆಕ್ಕ ಹಾಕ್ಕೊಳ್ಳಿ. ಇನ್ನು ಡೆಕೋರ್ ನನಗೆ ಬಿದ್ದಿದ್ದು 12.5, which is very very minimal amount ಅಂತ ನನಗೆ ಅನಿಸುತ್ತೆ. ನಾನು ಅವರಿಗೆ ರೆಗ್ಯುಲರ್ ಕಸ್ಟಮರ್ ಆಗಿರೋದ್ರಿಂದ ನನಗೆ ಆ ಪ್ರೈಸಲ್ಲಿ ಮಾಡಿದ್ದಾರೆ. ಸಿನ್ಸ್ ನಾನು ತುಂಬ ಹಳೆಯ ಕಸ್ಟಮರ್ ಅವ್ರಿಗೆ, ಹಾಗಾಗಿ ನನಗೆ ಆ ಪ್ರೈಸ್ ಇದೆ. ಬಟ್ ನಾನು ಮಾಡಿಸಿರೋಂಥ ಡೆಕೋರ್ ಬೇರೆ ಕಡೆ ಎಲ್ಲ ನೀವು ನೋಡಿದ್ರೆ 15 ಎಬೌನೇ ಇರುತ್ತೆ, ಬಿಲೋ ಅಂತೂ ಇರೋದಿಲ್ಲ. ಬಟ್ ಇವ್ರು ನನಗೆ ಸ್ವಲ್ಪ ಪರಿಚಯ ಇರೋರು, ಹಾಗಾಗಿ ನನಗೆ ಆ ಪ್ರೈಸಿಗೆ ಮಾಡಿಕೊಟ್ಟಿದ್ದಾರೆ. 12.5, 13 ಹೇಳಿದ್ರು ಫಸ್ಟು, ಬಟ್ ಆಮೇಲೆ ನಾನು ನೆಗೋಷಿಯೇಟ್ ಎಲ್ಲ ಮಾಡಿ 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 12.5K total ಆಗಿದ್ದು. ನೆಕ್ಸ್ಟ್ ಬಂದು ಫೋಟೋಗ್ರಫಿ 6,000 ರುಪೀಸು. 6,000 ರುಪೀಸ್ಗೆ ನಿಮಗೆ ಫೋಟೋಸ್ ಅಷ್ಟೇ ಕೊಡೋದು. ಮ್ಯಾಕ್ಸ್ ಟು ಮ್ಯಾಕ್ಸ್ ಅಂದರೆ 30 to 35 photos ನಿಮ್ಗೆ ಎಡಿಟೆಡ್ ಫೋಟೋಸ್ ಕೊಡ್ತಾರೆ, which is not at all worth. ನನಗೆ ಈ ಸರಿ ಫೋಟೋಗ್ರಫಿ ನನಗೆ ಒಂಚೂರು ಇಷ್ಟ ಆಗಿಲ್ಲ. ಇನ್ಫ್ಯಾಕ್ಟ್ ನನ್ನ ಫೋನು iPhone 17 Pro ಮ್ಯಾಕ್ಸಲ್ಲೇ ತುಂಬ ಚೆನ್ನಾಗಿ ಬಂತು. So I don't want name them. ನನಗೆ ಅಷ್ಟೊಂದು ಸ್ಯಾಟಿಸ್ಫೈ ಆಗಿಲ್ಲ. ನೆಕ್ಸ್ಟ್ ಟೈಮಿಂದ ನಾನು ಬೇರೆ ಯಾರನ್ನಾದ್ರು ಚೂಸ್ ಮಾಡಬೇಕು. ನೋಡಿ, ನಾನಿವಾಗ ಹೇಳಿದ್ದು ನಿಮಗೆ ಓನ್ಲಿ ಎಕ್ಸ್ಟರ್ನಲ್ ಬರ್ಡೇದು ಮೇಜರ್ ಅಮೌಂಟು ನಾನು ನಿಮಗೆ ಹೇಳಿದ್ದು, ಓಕೆನಾ? ಇದರಲ್ಲಿ ಪಾಪುದು ಡ್ರೆಸ್ ಇನ್ಕ್ಲೂಡ್ ಮಾಡಿಲ್ಲ, ನಂದು ಡ್ರೆಸ್ ಇನ್ಕ್ಲೂಡ್ ಮಾಡಿಲ್ಲ, ಸೋಮದು ಡ್ರೆಸ್ ಇನ್ಕ್ಲೂಡ್ ಮಾಡಿಲ್ಲ, ಅದಾದಮೇಲೆ ನಾವು ರಿಟರ್ನ್ ಗಿಫ್ಟನ್ನು ಇನ್ಕ್ಲೂಡ್ ಮಾಡಿಲ್ಲ. ಆಮೇಲೆ ಅದ್ರ ಜೊತೆಗೆ ಕೆಲವೊಂದು ಐಟಮ್ಸ್ಗಳು ಮನೆಗೆ ಬರೋರಿಗೆ ಸಡನ್ನಾಗಿ ಥಟ್ಟಂತ ಏನಾದ್ರು ಬೇಕು ಅಂದಾಗ ನಾವು ತೊಗೊಂಬರೋದನ್ನು ನಾನು ಇನ್ಕ್ಲೂಡ್ ಮಾಡಿಲ್ಲ.
ಎಲ್ಲದನ್ನು ನೀವು ಇಟ್ಕೊಂಡು ನೋಡೋಕ್ಕೆ ಹೋದರೆ ನಮ್ಮದು ಅರೌಂಡ್ 55,000 to 60,000 ನಮಗೆ ಒಂದು ಬರ್ಡೇಗೆ ನಮಗೆ ಖರ್ಚಾಗುತ್ತೆ. ಇವಾಗ ನೋಡಿ, ನಾನು ಅವಳಿಗೆ ಡ್ರೆಸ್ ಅಂತ ನಾನು ಹೇಳಿದ್ರೆ, ಇದೆಲ್ಲ ನಾನು ಮೇಜರ್ ನಿಮಗೆ ಹೇಳಿರೋದಲ್ಲ. ಸೊ ನೀವು ಇದನ್ನು ಕಸ್ಟಮೈಸ್ ಮಾಡ್ಕೋಬೋದು ಹೇಗೆ ಬೇಕಾಗೆ. ಸೊ ಇವಾಗ ಕೆಳಗಡೆ ಏನಾದ್ರು ಲೈಟ್ಸ್ ಯಾವುದಾದ್ರೂ ಹೋಗಿದ್ರೆ ನಾವು ಅದಕ್ಕೆ ಎಕ್ಸ್ಟ್ರಾ ಲೈಟ್ಸ್ನ ಹಾಕಿಸ್ತೀವಿ ಆ ರೀತಿ. ಆಮೇಲೆ ಶಾಮಿಯಾನ ಹಾಕ್ಸಿದ್ವಿ, ಅದನ್ನು ಕೂಡ ನಾನು ಇನ್ಕ್ಲೂಡ್ ಮಾಡಿಲ್ಲ. ಶಾಮಿಯಾನ ಬಂದು ಇದಕ್ಕೆ 4,000 ಇಸ್ಕೋತಾರೆ. ರೆಡ್ ಕಾರ್ಪೆಟ್ ಹಾಕ್ತಾರೆ, ಸೈಡ್ ವಾಲ್ ಹಾಕ್ತಾರೆ ಮೂರು ಸೈಡು, ಅದಕ್ಕೆ 4,000 ಇಸ್ಕೊತಾರೆ. ಸೊ ಟೋಟಲ್ ಅಂತ ತೊಗೊಂಡ್ರೂ ಕೂಡ, ಆಮೇಲೆ ಕೇಕು, ಅವಳದು ಕೇಕ್ ಬಂದು 2.5K ಇತ್ತು. ನಾವು ಅವರಿಗೆ ರೆಗ್ಯುಲರ್ ಕಸ್ಟಮರ್ ಆಗಿದ್ದಕ್ಕೆ ನಮಗೆ 2,100 ರುಪೀಸ್ ಏನೋ ಅವರು ಚಾರ್ಜ್ ಮಾಡಿದ್ರು 3 kg ಕೇಕಿಗೆ. ಎವ್ರಿ ಇಯರ್ 3 kgನೇ ನಾವು ತರಿಸಿರೋದು. ಇನ್ನು ರಿಟರ್ನ್ ಗಿಫ್ಟೆಲ್ಲ ಒಂದು 3,500 ಆಯಿತು. ಮಕ್ಕಳಿಗೆ ಅಂತ ತೊಗೊಂಡು ಬಂದಿದ್ದು ರಿಟರ್ನ್ ಗಿಫ್ಟೆಲ್ಲ 3,500 ಆಯಿತು. ಸೊ ನಾನು ಹೇಳೋದು ಟೋಟಲಾಗೆ ನಿಮಗೆ 55 to 60,000 ಅಂತೂ ಆ ರೇಷಿಯೋ ಅಲ್ಲಿ ಆಗೇ ಆಗುತ್ತೆ. ಇನ್ನು ಇದ್ರಲ್ಲಿ ಮಿನಿಮಲ್ ಮಾಡ್ಕೋಬೋದು. ಇವಾಗ ನೋಡಿ, ನಾನು ಇವಳ ಬರ್ಡೇಗೆ ಅಂತ ಏನು ಮಾಡ್ತೀನಿ ಗೊತ್ತಾ, ಒಂದೊಂದು ಸೈಜ್ ವೇರಿ ಆಗುತ್ತೆ ಅಂದ್ಬಿಟ್ಟು 2-3 ಡ್ರೆಸ್ಗಳನ್ನ ಆರ್ಡ್ರ್ ಮಾಡ್ತೀನಿ ಬರ್ಡೇಗೆ ಅಂತ ಹೇಳಿ. ಅದು ಯಾವ್ದಾದ್ರು ಚೆನ್ನಾಗಿದ್ರೆ ಅಷ್ಟನ್ನು ಇಟ್ಕೋತೀನಿ, ರಿಟರ್ನ್ ಮಾಡಲ್ಲ ನಾನು ಆ ರೀತಿ. ಸೊ ಬಜೆಟ್ ನಿಮ್ಮ ಮೇಜರಾಗಿ ನಿಮಗೇನು ಬೇಕಿರೋದು ಹೇಳಿ, ಡೆಕೋರೇಷನ್ನು ಮತ್ತು ಊಟದ್ದು, ಅದಾದಮೇಲೆ ನಿಮಗೆ ಫೋಟೋಗ್ರಫಿ, ಅದು ಒಂದು ನಿಮಗೆ ಮೇಜರ್ ಅಲ್ವಾ. ಇನ್ನು ಶಾಮಿಯಾನ ಅದೆಲ್ಲ ನಿಮ್ಮ ಮನೆ ಹತ್ರ ಕಮ್ಮಿನೂ ಸಿಗ್ಬೋದು, ಜಾಸ್ತಿನೂ ಆಗ್ಬೋದು, ಹೇಳೋಕ್ಕಾಗಲ್ಲ ಆ ರೀತಿ. ಶಾಮಿಯಾನದವರೆಲ್ಲ ಮುಂಚೆ ಎಲ್ಲ ಕಮ್ಮಿ ಮಾಡ್ತಿದ್ರು, ಇವಾಗೆಲ್ಲ ಚೇರು ಅದಕ್ಕೆಲ್ಲ ವೈಟ್ ಇದನ್ನೆಲ್ಲ ಹಾಕ್ತಾರೆ. ಸೊ ಡಿಪೆಂಡ್ಸ್, ನೀವು ಎಷ್ಟು ಲಕ್ಸುರಿಯಾಗಿರೋದು ನೋಡ್ತೀರಾ ಅದ್ರ ಮೇಲೆ ಹೋಗುತ್ತೆ. ಸ್ವಲ್ಪ ಹಳೇದೆಲ್ಲ ತೊಗೊಳಕ್ಕೆ ಹೋದರೆ ನಿಮಗೆ ಕಮ್ಮಿನೇ ಆಗುತ್ತೆ. ನಾನು ಹಾಗೆ ಹಳೇದೆಲ್ಲ ತೊಗೊಳೋದಿಲ್ಲ, ಯಾಕಂದರೆ ನನಗೆಲ್ಲದೂ ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳಿಬಿಟ್ಟು ನನಗೆ ಸೈಡ್ ವಾಲೆಲ್ಲ ಹೊಸದೇ ಬೇಕು ಹೊಸದೇ ಬೇಕು ಅಂತ ಹೇಳಿ ಕೇಳಿ ಹಾಕ್ಸ್ಕೊತೀನಿ. ಆ ರೀತಿ ನಾವು ಹೆಂಗೆ ನಮ್ಮ ಕ್ವಾಲಿಟಿನ ಹೆಂಗೆ ಎಕ್ಸ್ಪೆಕ್ಟ್ ಮಾಡ್ತೀವಿ ಆ ರೀತಿ ಪ್ರೈಸ್ ರೇಂಜ್ ಹೋಗ್ತಾ ಹೋಗುತ್ತೆ ಅಷ್ಟೇ, ಇನ್ನೇನೂ ಇಲ್ಲ ಇದರಲ್ಲಿ ಆ ಥರ. But it was good. ನೀವು ಆಚೆಗಡೆ ಮಾಡಿದ್ರು ಆಲ್ಮೋಸ್ಟು ನಿಯರ್ಲಿ 1 ಲ್ಯಾಕ್ ಹೋಗುತ್ತೆ ಅನಿಸುತ್ತೆ, because crowd ಜಾಸ್ತಿ ಇರುತ್ತಲ್ವ ಹಾಗಾಗಿ. ಬಟ್ ಮನೇಲಿ ಇದು ಜಾಸ್ತಿನೇ, ನಾನೇನು ಮಾಡ್ತಿದ್ದೀನಲ್ಲ ಈ ಅಮೌಂಟು ನಾನು ಮನೇಲಿ ಮಾಡೋದು ಸ್ವಲ್ಪ ಜಾಸ್ತಿನೇ ನಾನು ಅಂದಾಜು ಹಾಕಿರೋದ್ರಲ್ಲಿ. ಒಂದು ಸ್ವಲ್ಪ ಡೆಕೋರೇಷನ್ನು ಅದೆಲ್ಲ ಮಾಡಿ ಮನೆ ಹತ್ರ ಹಾಗೆ ಸಿಂಪಲಾಗಿ ಎಲ್ಲರನ್ನೂ ಕರೆದ್ರೆ ಮುಗ್ದೋಗುತ್ತೆ. ಬಟ್ ಏನಂತ ಹೇಳಿದ್ರೆ ನನಗೆ ಅಲ್ಲಿಕ್ಕಿಂತ ಏನು ಕಮ್ಮಿ ಇರಬಾರ್ದು ಅಂತ ಹೇಳಿಬಿಟ್ಟು ನಾನು ಹಾಲಲ್ಲಿ ಮಾಡೋದಕ್ಕಿಂತ ಏನು ಕಮ್ಮಿ ಇರಬಾರ್ದು ಅಂತ ಹೇಳ್ಬಿಟ್ಟು ನಾನು ಆ ರೀತಿ ಮಾಡೋದು ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ. ಸೊ ಅಕಾರ್ಡಿಂಗ್ಲಿ ನಾನು ಹೇಳಿರೋ ಪ್ರಕಾರ ನೀವು ಬೇರೆ ಬೇರೆದಕ್ಕೆ ಬೇರೆ ಬೇರೆ ಪ್ರೈಸ್ನ ನೀವು ಕ್ಯಾಲ್ಕುಲೇಟ್ ಮಾಡ್ಕೊಬೋದು, ಓಕೆನಾ? ಇಷ್ಟು ನಮ್ಮ ಒಂದು ಬರ್ತಡೇ, ಪಾಪು ಬರ್ತಡೇದು ಒಂದು ಡೀಟೇಲ್ಸ್ನ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ ನಾನು.
Thank you so much. ಎಷ್ಟೊಂದು ಗಿಫ್ಟ್ಸ್ ಆ್ಯಕ್ಚುಲಿ ಬಂದಿದೆ, ಮತ್ತು ಕ್ಯಾಶು ಕೂಡ ಸುಮಾರು ಬಂದಿತ್ತು. ಕ್ಯಾಶು ಅದೆಲ್ಲ ನಾನು ಆಲ್ರೆಡಿ ರಾತ್ರಿಯೇ ಇದು ಮಾಡಿದ್ದೆ, ರೂಮಲ್ಲಿ ಫ್ರೀ ಆಗಿದ್ನಲ್ಲ, ಎಲ್ಲ ತೆಗೆದು ಇಟ್ಟಿದ್ದೆ. ಎಲ್ಲ ನಿಮಗೆ ಗಿಫ್ಟ್ ಅದು. ಹಾಂ, ನಿಂಗೆ ಫೇವ್ರೇಟ್ ಅಲ್ಲ ಅದು.
ತಕ್ಷವಿ ಟೀಚರ್ಸ್ ಎಲ್ಲ ಬಂದಿದ್ದರು. ಚೆನ್ನಾಗಿತ್ತು ತುಂಬ, ಒಂಥರ ಗ್ರ್ಯಾಂಡ್ ಈವೆಂಟ್ ಅಂತಲೇ ಹೇಳ್ಬೋದು. ಆಮೇಲೆ ಏನಂತ ಹೇಳಿದರೆ, thank you so much. ನಾನು ಯಾರ್ಯಾರಿಗೆ ಇನ್ವೈಟ್ ಮಾಡಿದ್ದೆ ಆಲ್ಮೋಸ್ಟ್ ಎಲ್ಲ ಬಂದಿದ್ದರು. ಇನ್ನು ಕೆಲವರು ನಾನು ಲೇಟಾಗಿ ಇಟ್ಕೊಂಡಿದ್ದರಿಂದ, ಅಂದರೆ ಲೇಟ್ ಅಂದರೆ ಇವಾಗ ಒಂದು 6 ಓ ಕ್ಲಾಕ್ ಮೇಲಿತ್ತಲ್ವ ಫಂಕ್ಷನು, ಪ್ರತಿ ವರ್ಷ ನಾವು ಅದೇ ಥರನೇ ಮಾಡೋದು. ಹಾಗಾಗಿ ಕೆಲವೊಬ್ಬರು ಲೇಟ್ ಆಗುತ್ತೆ ಅಂತಲೂ ಸ್ವಲ್ಪ ಜನ ಬಂದಿರಲಿಲ್ಲ. ಬಟ್ ಎನಿವೇಸ್, ತುಂಬ ನಾನು ಅಂದ್ಕೊಂಡಿದ್ದ ಕ್ರೌಡ್, ಯಾವಾಗಲೂ ನಾನು ಎಕ್ಸ್ಪೆಕ್ಟ್ ಮಾಡೋ ಅಂಥ ಕ್ರೌಡ್ ಬಂದಿದ್ದು. ಸೊ ಖುಷಿ ಆಯಿತು ತುಂಬ. ಇವಾಗ ಗಿಫ್ಟೆಲ್ಲ ಅನ್ರ್ಯಾಪ್ ಮಾಡಿದಾಯಿತು. ಇನ್ನೇನಿದ್ರು ನೆಕ್ಸ್ಟ್ ಇಯರ್ ಒಳ್ಳೆ 4ನೇ ವರ್ಷದ ಬರ್ಡೇಗೆ ಮತ್ತೆ ಮೀಟ್ ಆಗೋದು ಅಷ್ಟೇ. ಸ್ಕೂಲ್ ಟೀಚರ್ಸು ಮತ್ತು ನಮ್ಮ ರಿಲೇಟಿವ್ಸು, ನನ್ನ ಫ್ರೆಂಡ್ಸು ಎಲ್ಲ ಬಂದಿದ್ದರು. ಫುಲ್ ಖುಷಿ ಆಯಿತು. ಅಷ್ಟೇ guys, thank you so much. ಈ ವ್ಲಾಗ್ ನಿಮ್ಗೆ ಏನಾದ್ರು ಇಷ್ಟ ಆಗಿದೆ, ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ಮತ್ತೊಂದು ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್.